ಕೋಲಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಹಾಗೂ ಕೈಮಗ್ಗ ಮತ್ತು ಜವಳಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ವಸ್ತ್ರಸಿರಿ ಎರಡು ಸಾವಿರದ ಇಪ್ಪತ್ತೈದು ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಆಯೋಜಿಸಲಾಗಿದೆ. ಮಾರ್ಚ್ ಒಂದರವರೆಗೆ ಕೋಲಾರದ ಹಾಲಿಸ್ಟರ್ ಭವನದಲ್ಲಿ ಈ ಮೇಳ ನಡೆಯುತ್ತಿದ್ದು, ಇಪ್ಪತ್ತಕ್ಕೂ ಅಧಿಕ ಮಳಿಗೆಗಳನ್ನು ತೆರೆಯಲಾಗಿದೆ. ರಾಜ್ಯದ ನೇಕಾರರು ವಿವಿಧೆಡೆಯಿಂದ ಆಗಮಿಸಿದ್ದು, ತಾವೇ ತಯಾರು ಮಾಡಿದ ಬಗೆ ಬಗೆಯ ಉಡುಪುಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಾಡುತ್ತಿದ್ದಾರೆ. ದೂರದರ್ಶನದೊಂದಿಗೆ ಸ್ಥಳೀಯರಾದ ರುಕ್ಮಿಣಿ, ಕರ್ನಾಟಕದ ವಿವಿಧ ಭಾಗಗಳಿಂದ ನೇಕಾರರು ಬಂದಿದ್ದಾರೆ. ನಮಗೆ ಇಳಕಲ್, ಮೈಸೂರು ಸಿಲ್ಕ್ ಸೀರೆ ತುಂಬಾ ಇಷ್ಟವಾದವು. ವೈವಿಧ್ಯಮಯ ಉತ್ಪನ್ನಗಳು ಒಂದೆಡೆ ಸಿಗುವುದರಿಂದ ಖುಷಿ ತಂದಿದೆ ಎಂದು ಹೇಳಿದರು.
Price around thousand thousand five hundred ಈ ರೇಂಜಲ್ಲೇ ಇದೆ. ಮತ್ತು ಇಲ್ಲಿ ಎಲ್ಲ ಮೈಸೂರು ಸಿಲ್ಕ್ ಸ್ಯಾರೀಸ್ ಇದೆ. ಸೊ ಮೈಸೂರು ಸಿಲ್ಕ್ ಸ್ಯಾರೀಸು ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ ಕಲೆಕ್ಷನ್ಸ್.
ಮತ್ತು ಇಲ್ಲಿ
ಮತ್ತೋರ್ವ ಸ್ಥಳೀಯರಾದ ರಾಜಲಕ್ಷ್ಮಿ, ಬೇಸಿಗೆ ಆರಂಭವಾಗಿದ್ದು ಖಾದಿ ಬಟ್ಟೆಗಳು ತುಂಬಾ ಆರಾಮದಾಯಕ ಹಾಗೂ ಮೇಳದಲ್ಲಿ ರಿಯಾಯಿತಿ ದರದಲ್ಲಿ ಲಭ್ಯವಾಗುತ್ತಿರುವುದು ಸಂತಸ ತಂದಿದೆ ಎಂದರು.
ಪ್ರೈಸಸ್ಸು ಅಷ್ಟೇ ತುಂಬ ರೀಸ್ನಬಲ್ ಆಗಿದೆ. ಬೇರೆ ಕಡೆಗೆ ನಾವು ಬೆಂಗಳೂರು, ಚಿಕ್ಕಪೇಟೆ ಆ ಕಡೆಗೆ ಹೋಗಿ ಕಂಪೇರ್ ಮಾಡಿದ್ರೆ, ಸೂರತ್ತು ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲಿ ಪ್ರೈಸಸ್ಸು ಸ್ವಲ್ಪ ರೀಸ್ನಬಲ್ ಆಗಿದೆ.
ಸ್ಥಳೀಯ ವಕೀಲ ಶಂಕರಪ್ಪ, ಖಾದಿ ಉತ್ಪನ್ನಗಳನ್ನು ಕೊಳ್ಳುವುದರ ಮೂಲಕ ದೇಶೀಯ ವಸ್ತುಗಳನ್ನು ಉಳಿಸಿಕೊಳ್ಳಬೇಕಾಗಿದೆ ಹಾಗೂ ಮಾರಾಟಗಾರರಿಗೆ ಪ್ರೋತ್ಸಾಹ ನೀಡಬೇಕು ಎಂದರು.
ಆಗಲಿ ನಾವು ಕೊಂಡಾಗ ಅದು ಪರೋಕ್ಷವಾಗಿ ಆಗ್ಬೋದು ಅಥವಾ ಪ್ರತ್ಯಕ್ಷವಾಗಿ ಆಗ್ಬೋದು. ಇವತ್ತು ಯಾರು ಅದರಿಂದಲೇ ಬದುಕ್ತಾರೆ ಅವ್ರಿಗೆ ನಾವು ಸಹಾಯ ಮಾಡ್ದಂಗೆ ಆಗ್ತದೆ ಮತ್ತು ಅವರ ಬಾಳುವನ್ನು ಹಸನಾಗಬೇಕು.
ಮತ್ತು
ಮಳಿಗೆ ಮಾಲೀಕ ಚಂದ್ರಶೇಖರ್ ತಮ್ಮ ಕೈಮಗ್ಗದಲ್ಲಿ ಸುಮಾರು ನೂರ ಇಪ್ಪತ್ತು ಕಾರ್ಮಿಕರು ಕೆಲಸ ಮಾಡುತ್ತಿರುವುದಾಗಿ ತಿಳಿಸಿದರು. ತಾವು ದೇಶಾದ್ಯಂತ ಬಟ್ಟೆಗಳನ್ನು ಮಾರಾಟ ಮಾಡುತ್ತೇವೆ. ಈಗ ಮಳಿಗೆಗಳು ಇಲ್ಲಿ ತೆರೆದಿರುವುದರಿಂದ ಖಾದಿ ಇಲಾಖೆಯಿಂದ ಶೇಕಡ ಇಪ್ಪತ್ತರಷ್ಟು ರಿಯಾಯಿತಿ ದೊರಕುತ್ತದೆ ಎಂದರು.
ಮಾಡ್ತೀವಿ, ಎಲ್ಲ ಶೋರೂಮೆಲ್ಲ ಸಪ್ಲೈ ಕೊಡ್ತೀವಿ. ಮತ್ತು ಇಲ್ಲಿ ಗೋರ್ಮೆಂಟು ಕೈಮಗ್ಗ ಮೇಳ ಮಾಡ್ತದೆ, ಎಲ್ಲ ಕಡೆ ಬರ್ತೀವಿ ನಾವು. ನಮ್ಮ ಹತ್ರ ಮೈಸೂರು ಸಿಲ್ಕ್ಸ್ ಇದೆ, ಮತ್ತು ಕಂಚಿ ಸಿಲ್ಕ್ ಇದೆ, ಮತ್ತು ಬ್ರೋಕೆಟ್ ಸ್ಯಾರೀಸು, ವೆಡ್ಡಿಂಗ್ ಸ್ಯಾರೀಸು ಎಲ್ಲ ಸಿಗುತ್ತೆ.